ವೆರಿ ಫ್ರ್ಯಾಂಕ್ಲಿ, ಅಂದರೆ ಯಾವುದೇ ಮುಜುಗರ ಇಲ್ಲದೆ ಹೇಳ್ತೀನಿ, ನನಗೆ ಇವತ್ತು ಅಟ್ ಪ್ರೆಸೆಂಟ್ ಕೋಟಿ ಕೋಟಿಗಟ್ಟಲೆ ಸಾಲ ಇದೆ.
ವೀಕ್ಷಕರೇ ನಮಸ್ಕಾರ. ಒಂದಾನೊಂದು ಕಾಲದಲ್ಲಿ ಅಜಯ್ ರಾವ್ ದೊಡ್ಡ ಹೀರೋ. ಆದ್ರೆ ಕಾಲಕ್ರಮೇಣ ಮಾಡಿದ ಚಿತ್ರಗಳೆಲ್ಲ ನೆಲಕಚ್ಚಿತು. ಮದುವೆಯಾದ್ರೆ ಒಂದು ವರ್ಷ ಕಳೆಯೋದ್ರಲ್ಲಿ ಡೈವರ್ಸ್ ಆಗುತ್ತೆ ಅಂದೋರು ಬಹಳಷ್ಟು ಮಂದಿ. ವೀಕ್ಷಕರೇ, ಅಜಯ್ ರಾವ್ಗೆ ಒಂದು ಕಾಲದಲ್ಲಿ ದೊಡ್ಡ ಯಶಸ್ಸು ಸಿಕ್ಕಿತು. ಆದರೆ ತದನಂತರದಲ್ಲಿ ಸಾಲು ಸಾಲು ಸೋಲು ಕಂಡರು. ಗೆಲುವು ಕಂಡಾಗ ಅದನ್ನ ತಲೆಗೆ ಏರಿಸಿಕೊಂಡಿದ್ದ ಅಜಯ್ ರಾವ್ ನಂತರದಲ್ಲಿ ಸೋಲಿನ ಪೆಟ್ಟು ಬಿದ್ದಾಗ ನಿಜವಾದ ಜೀವನ ಪಾಠ ಕಲಿಸಿತು. ತಮ್ಮನ್ನ ತಾವು ತಿದ್ದುಕೊಂಡರು. ಇದೀಗ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತಿದ್ದಾರೆ ನಟ ಅಜಯ್ ರಾವ್. ವೀಕ್ಷಕರೇ, ಅಜಯ್ ರಾವ್ ಅವರು ಸನಾತನ ಧರ್ಮದ ಶಾಸ್ತ್ರಗಳನ್ನ ನಂಬುತ್ತಾರೆ, ಆದ್ರೆ ಫಾಲೋ ಮಾಡಲ್ಲ. ಇದು ಕೆಟ್ಟ ಮುಹೂರ್ತ, ಹೋಗಬೇಡ ಎಂದು ತಾಯಿ ಹೇಳಿದರೆ ನಾನು ಹೋಗಲ್ಲ. ಯಾರ ಮುಖಾಂತರವಾದರೂ ಗೊತ್ತಾದರೆ ನಾನು ಪಾಲಿಸುತ್ತೇನೆ. ನನಗಾಗಿಯೇ ಹುಡುಕಿಕೊಂಡು ಹೋಗಿ ಮಾಡುವವನಲ್ಲ ಎಂದು ಅಜಯ್ ರಾವ್ ಅವರು ವಿವರಿಸಿದ್ದಾರೆ. ನಾನು ಮದುವೆಯಾಗಿದ್ದು ನನ್ನ ಪ್ರೊಡಕ್ಷನ್ ಮೂಲಕ ಬಂದ ಕೃಷ್ಣಲೀಲಾ ಸಿನಿಮಾ ಮಾಡಿದ್ದು ತಪ್ಪಾದ ಮುಹೂರ್ತದಲ್ಲಿ. ನನ್ನ ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ನನಗೆ ಗೊತ್ತಿಲ್ಲ. ತಪ್ಪಾದ ಮುಹೂರ್ತದಲ್ಲಿ ವಿವಾಹ ಆಗಿದ್ದೀಯಾ, ಹೀಗಾಗಿ ನಿನ್ನ ಮದುವೆ ಒಂದು ವರ್ಷವೂ ಇರಲ್ಲ, ಡೈವರ್ಸ್ ಆಗುತ್ತದೆ ಎಂದಿದ್ದರು. ನಾನು ಯಾವ ಮುಹೂರ್ತವನ್ನೂ ನೋಡಿಲ್ಲ. ನನಗೆ ಆಸ್ಟ್ರಾಲಜಿ ಬಗ್ಗೆ ನಂಬಿಕೆ ಇದೆ, ಆದರೆ ಅತಿಯಾಗಿ ಯಾವುದನ್ನು ನಂಬೋದಕ್ಕೆ ಹೋಗಲ್ಲ. ನಮ್ಮ ಪೂರ್ವಜನ್ಮದ ಕರ್ಮ ಏನಿದೆಯೋ ಅದರಂತೆ ಎಲ್ಲವೂ ನಡೆಯುತ್ತದೆ. ಇತ್ತೀಚೆಗೆ ಕೋಟಿಗಟ್ಟಲೆ ಸಾಲ ಮಾಡಿ ಬೀದಿಯಲ್ಲಿ ನಡೆದಾಡಿಕೊಂಡು ಹೋಗುತ್ತಿದ್ದೆ. ಒಂದು ಪ್ಲೇಟ್ ಇಡ್ಲಿ ತಿನ್ನಲು ಕೂಡ ಹಣವಿರಲಿಲ್ಲ. ಅದೇ ನನ್ನ ಸ್ನೇಹಿತ ರಾಕಿಂಗ್ ಸ್ಟಾರ್ ಯಶ್ ಇವತ್ತು ಕೋಟಿಯ ಒಡೆಯ. ಒಂದು ಸಿನಿಮಾಗೆ ಕಡಿಮೆ ಅಂದ್ರೂ 10 ಕೋಟಿವರೆಗೂ ಸಂಭಾವನೆ ಪಡೆಯುತ್ತಾನೆ. ಒಂದು ಕಾಲದಲ್ಲಿ ಆತನ ಬಳಿ ಏನೂ ಇರಲಿಲ್ಲ. ಖಾಲಿ ಕೈಯಲ್ಲಿ ಬೆಂಗಳೂರಿಗೆ ಬಂದು ಬಸ್ ನಿಲ್ದಾಣದಲ್ಲಿ ರಾತ್ರಿ ಕಳೆದಂತಹ ಉದಾಹರಣೆಗಳೂ ಇವೆ. ಆದ್ರೆ ಇವತ್ತು ನಿಮ್ಮೆಲ್ಲರಿಗೂ ರೋಲ್ ಮಾಡೆಲ್ ಆಗಿ ಮಿಂಚುತ್ತಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಇಡೀ ಭಾರತಕ್ಕೆ ಪ್ಯಾನ್ ಇಂಡಿಯಾ ಸಿನಿಮಾ ಕೊಟ್ಟಂತಹ ನಟ ಆತ. ನಾನು ಇವತ್ತು ಸೋತಿರಬಹುದು, ಆದರೆ ಮುಂದೊಂದು ದಿನ ಗೆದ್ದು ಬರುತ್ತೇನೆ ಎಂದು ಅಜಯ್ ರಾವ್ ಅವರು ತನ್ನ ಆತ್ಮವಿಶ್ವಾಸವನ್ನ ತೋರ್ಪಡಿಸಿದ್ದಾರೆ. ವೀಕ್ಷಕರೇ, ಇನ್ನು ಅಜಯ್ ರಾವ್ ಅವರ ದಾಂಪತ್ಯ ವಿಚಾರಕ್ಕೆ ಬರುವುದಾದರೆ 2014ರಲ್ಲಿ ಅಜಯ್ ರಾವ್ ಅವರು ಸಪ್ನಾ ಅವರನ್ನ ವಿವಾಹವಾದರು. ಈ ಜೋಡಿ ಆಯಾಗಿ ಸಂಸಾರ ನಡೆಸಿಕೊಂಡು ಹೋಗುತ್ತಿದ್ದಾರೆ.
ಇವರದ್ದು ಪ್ರೇಮ ವಿವಾಹ. ಈ ದಂಪತಿಗೆ ಚೆರಿಷ್ಮಾ ಹೆಸರಿನ ಹೆಣ್ಣು ಮಗು ಕೂಡ ಇದೆ. ವೀಕ್ಷಕರೇ, ಇನ್ನು ಅಜಯ್ ರಾವ್ ಅವರು ಯುದ್ಧಕಾಂಡ ಹೆಸರಿನ ಹೊಸ ಸಿನಿಮಾ ಮಾಡಿದ್ದಾರೆ. ಇದಕ್ಕೆ ಪವನ್ ಭಟ್ ಅವರ ನಿರ್ದೇಶನ ಮಾಡಿದ್ದು, ಇದೇ ತಿಂಗಳು ಸಿನಿಮಾ ರಿಲೀಸ್ ಆಗಲಿದೆ. ಈ ಚಿತ್ರದ ಮೂಲಕ ಅಜಯ್ ರಾವ್ ಅವರು ಎರಡನೇ ಇನ್ನಿಂಗ್ಸ್ ಆರಂಭಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.